ಮೂರು ಸಾಗರ ನೂರು ಮಂದಿರ ದೈವ ಸಾಸಿರವಿದ್ದರೆ, ಗಂಗೆ ಇದ್ದರೆ ತುಂಗೆ ಇದ್ದರೆ ವರ ಹಿಮಾಲಯವಿದ್ದರೆ ಎನ್ನು ಸಾರ್ಥಕ, ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದಾರೆ ಅಂತೇಳಿ. ಅಂದ್ರೆ ಮನೆ ಮೂರನೇ ಮಹಾಯುದ್ಧ ಆಗುತ್ತೆ ಅಂತ ಹೇಳ್ತಾರೆ. ಅದು ಯಾವುದಕ್ಕಾಗುವಲ್ಲ, ಕುಡಿಯ ನೀರಿಗಾಗಿ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಸಗಣಿ ಅಂತ ಹೇಳಿದ್ರೆ ಸಂಪತ್ತಿನ ಗಣಿ ಅಂತ. ನಮಸ್ಕಾರ, ನಾನು ನಿಮ್ಮ Uday Kumar ಮಾತಾಡ್ತಿರೋದು, Chikmagalur Taluk shirvase ಗ್ರಾಮ, ಹೊನಲು ಆರ್ಗ್ಯಾನಿಕ್ ಅಂತೇಳಿ. ಇವತ್ತು ನಮ್ಮ ಪೂಜ್ಯ ಕನ್ನೇರಿ ಮಠ ಸ್ವಾಮೀಜಿಗಳು ಮತ್ತು ಶಿರಸಿ ಆನಂದ್ ಸರ್ ಗೋನಂದ ಜಲ ಅಂತೇಳಿ ಒಂದು ಪರಿಚಯಿಸಿದರು. ಆ ಗೋನಂದ ಜಲ ಪರಿಚಯಿಸಿದಾಗ ನನಗೂ ಒಂಥರ ಶಾಕ್ ಆಯಿತು. ಭೂಮಿಗೆ ಫಲವತ್ತತೆಯಾಗಿ ಬೇಕಾಗೋದೇನು ಅಂತೇಳಿದರೆ ಸಗಣಿ, ಗಂಜಲ. ಸಗಣಿ ಅಂತೇಳಿದರೆ ಅದರಲ್ಲೇ ಇದೆ ಸಂಪತ್ತಿನ ಗಣಿ ಅಂತ. ಈ ಬೇರೆ ಬೇರೆ ತ್ಯಾಜ್ಯಗಳಿಗೆ ಒಂದೊಂದು ಹೆಸರಿಟ್ಟರೆ ಸಗಣಿ ಅಂತೇಳಿದ್ರೆ ಅದನ್ನು ನೆಲ ಸಾರ್ಸೋಕೆ ಉಪಯೋಗಿಸ್ತಾರೆ, ದೇವ್ರ ಪೂಜೆಗೆ ಉಪಯೋಗಿಸ್ತಾರೆ, ಭೂಮಿಗೂ ಆಗುತ್ತೆ. ಕೊನೆ ಕಾಲದಲ್ಲಿ ಆ ನಮ್ಮಲ್ಲಿ ಬೆಳೆದಂಥ ಆಕಳು ಆಕಸ್ಮಿಕವಾಗಿ ಸತ್ತೋದ್ರೆ ಅದನ್ನೂ ಸಮೇತ ಕರಗಿಸಿ ಭೂಮಿಗೆ ಫಲವತ್ತತೆ ಮಾಡೋದು ಹೆಂಗೆ ಅಂತ ಹೇಳಿದರೆ, ವರಾಮ ವರಾಮೀರ ಕಾಲದಿಂದನೂ ಇದೊಂದು ಇದೆ. ಅವಾಗ ಏನಾಗಿದೆ ಅಂತೆ, ವರಾಮೀರ ಕಾಲದಲ್ಲಿ ಏನಾಗಿದೆ ಅಂತ ಹೇಳಿದರೆ, ಸತ್ತ ಪ್ರಾಣಿದನ್ನು ಗೊಬ್ಬರ ಮಾಡೋದು ಹೇಗೆ ಅಂತೇಳಿ ಅವಾಗಲೇ ವಿಶೇಷ ವಿಶ್ಲೇಷಣೆ ಮಾಡಿದ್ದಾರೆ. ಆ ಮಾಂಸನ ಕುದಿಸಿ ಬೇಯಿಸಿ ಅದ್ರ ರಸನ ತೆಗೆದು ಅಂತೇಳಿ. ಈಗ ಅದನ್ನು ಮಾಡೋಕ್ಕೆ ಅಷ್ಟು ಟೈಮ್ ಇಲ್ಲ. ಸಂಪೂರ್ಣವಾಗಿ ಒಂದು ಮಾಹಿತಿ ಕೊಟ್ಟರು ನಮ್ಮ ಆನಂದ್ ಸರು ಶಿರಸಿ ಅವರು. ಆಮೇಲೆ ನಮ್ಮ ಗುರುಗಳು ಕನ್ನೇರಿ ಮಠದವರು ಒಂದು ಮಾಹಿತಿ ಕೊಟ್ಟರು. ಇದನ್ನು ಯಾಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಮ್ಮೂರಲ್ಲೇ ಒಂದು ಆಕಸ್ಮಿಕವಾಗಿ ಒಂದು ಹಸು ಸತ್ತೋಗಿತ್ತು. ಇದು ನಾನು ಮಾಡ್ತಾ ಇರೋದು ಇದು ನಾಲ್ಕನೇದು ಐದನೇದು ಕ್ಯಾ ಕ್ಯಾನು. ಇವತ್ತು ನನ್ನ ಕೃಷಿ ಒಂದು ಭದ್ರವಾಗಿ ನಿಂತಿರೋದು ಅಂತ ಹೇಳಿದರೆ ಇದು ಒಂದು ಗೋನಂದ ಜಲದಿಂದನೇ ಅಂತೇಳಿ ಹೇಳ್ತೀನಿ. ಯಾಕೆ ಅಂತ ಹೇಳಿದರೆ ಈ ವಿಡಿಯೋದಲ್ಲಿ ಎಲ್ಲ ವಿಡಿಯೋ ನೋಡಿರ್ಬೋದು ನೀವು. ಒಂದು ಗೊಬ್ಬರದಿಂದ ಆಗಲಿ ಯಾರಿಗೆ ಹೋಗಲಿ ತಲುಪಬೇಕು ಅಂದಾಗ ನಾನು ಇದೊಂದು ಗೋನಂದ ಜಲನ ನಾನು ಅದಕ್ಕೆ ಮಿಕ್ಸ್ ಮಾಡಿದ್ರೆ ನಾನು ಯಾರಿಗೂ ಕಳಿಸೋದಿಲ್ಲ. ಅದೊಂದು ಭಾಳ ವಿಶೇಷ ಆಯಿತು. ಕೆಲವರು ಕಡೆಯಿಂದ ಒಂದು ಸ್ವಲ್ಪ ಅಪೋಸ್ಗಳು ಬಂದು ಇದು ಹೇಗೆ ಪ್ರೊಸೀಜರ್ ಅಂತ ಹೇಳಿದರೆ, ಇದೊಂದು ಸಾವಿರ ಲೀಟ್ರ್ ಟ್ಯಾಂಕು. ನಮ್ಮಲ್ಲಿ ನಾಟಿ ಹಸುಗಳು ಏನು ಒಂದು ಸತ್ತೋಗಿರೋದು ಸಿಕ್ಕಿದ್ರೆ ಒಂದು ನೂರ ಮೂವತ್ತರಿಂದ ನೂರ ನಲ್ವತ್ತು ಕೆ ಜಿ, ಇನ್ನೂರು ಕೆ ಜಿ ಹೈಯೆಸ್ಟು. ಆ ಒಂದು ಹಸುನ ತಂದುಬಿಟ್ಟು ಇದರೊಳಗೆ ಹಾಕಿ ಅದನ್ನು ತೂಕ ಮಾಡಿ, ಅಷ್ಟೇ ತೂಕದ ಸಗಣಿ, ಅಷ್ಟೇ ತೂಕದ ಗಂಜಲ, ಅಷ್ಟೇ ತೂಕದ ಬೆಲ್ಲ, ಅಷ್ಟೇ ತೂಕದ ಬೂದಿ, ಅಷ್ಟೇ ತೂಕದ ಪಪ್ಪಾಯ ಹಣ್ಣು, ಬಾಳೆಹಣ್ಣು ಹಾಕಿ ಯೂನಿ ಎಂಜೈಮ್ ಟ್ಯಾಬ್ಲೆಟ್ ಹಾಕಿ ನಾವು ಬಿಟ್ಟಿದ್ದು. ಹೆಚ್ಚು ಕಡಿಮೆ ಇದೊಂದು ವರ್ಷ ಆಯಿತು. ಇದರಲ್ಲೊಂದು ಇನ್ನೂರು ಲೀಟ್ರಷ್ಟು ತೆಗೆದಿದೆ. ಒಂದು ತಲೆದು ಕೋಡು ಕಾಲಿನ ಗೊರಸು ಬಿಟ್ಟರೆ ಬೇರೆ ಇನ್ನೆಲ್ಲ ಫುಲ್ ಡಿಕಂಪೋಸ್ ಆಗಿದೆ. ಇದು ಇದು ಹೆಚ್ಚು ಕಡಿಮೆ ಇನ್ನೂರು ಲೀಟ್ರಿಗೆ ಒಂದು ಐದು ಲೀಟ್ರ್ ಮಿಕ್ಸ್ ಮಾಡಿದರೆ ಒಂದು ಟ್ಯಾಕ್ಟ್ರ್ ಲೋಡಷ್ಟು ಗೊಬ್ಬರದಷ್ಟು ನಿಮಗೆ ಒಂದು ಪೌಷ್ಟಿಕಾಂಶ ಇದರಲ್ಲಿದೆ ಗೋನಂದಾಜಲದಲ್ಲಿ. ನೀವು ಡ್ರಂಚಿಂಗ್ ಮಾಡಬೇಕು ಅಂದಾಗ ನೀವು ಇದನ್ನು ಸೇರಿಸಿ ಆದಷ್ಟು ಫಲವತ್ತತೆ ಆಗುತ್ತೆ ಭೂಮಿ. ಯಾವುದೇ ಆಗಲಿ, ನಾನು ಏನು ಈ ಗೊಬ್ಬರ ಎಲ್ಲ ಮಾಡ್ತೀನಲ್ಲ, ನಾನು ಅದಕ್ಕೆ ಲಿಮಿಟೆಡ್ ಸ್ಟಾಕು ಕೊಡೋದು. ಇದರದ್ದು ಎಷ್ಟಿರುತ್ತೆ ಅಷ್ಟನ್ನು ನಾನು ಉಪಯೋಗಿಸಿ ನಾನು ಗೊಬ್ಬರಕ್ಕಾಗಲಿ ಸ್ಲರ್ರಿಗಾಗಲಿ ಪ್ರತಿಯೊಂದಕ್ಕೂ ಮಿಕ್ಸ್ ಮಾಡಿ ಕಳಿಸ್ತೀನಿ. ಭೂಮಿಗೆ ಬಿದ್ದಾಗ ಇದರಲ್ಲಿ ಬರೋ ಫಲಿತಾಂಶ ನೀವು ಭಾಳಷ್ಟು ಊಹೆ ಮಾಡೋಕ್ಕೂ ಸಾಧ್ಯ ಇಲ್ಲ, ಆ ಥರದ ಒಂದು ಫಲಿತಾಂಶ ಬರ್ತದೆ. ಇನ್ನು ನಾವು ಸಣ್ಣ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ಮೂಲಭೂತವಾಗಿ ಆರ್ಥಿಕವಾಗಿ ಇವನ್ನೆಲ್ಲ ಕರೆಕ್ಟಾಗಿ ಡೈಜೆಸ್ಟರ್ಗಳನ್ನೆಲ್ಲ ಹಾಕಬೇಕು ಅಂದಾಗ ತುಂಬ ಖರ್ಚಾಗುತ್ತೆ. ಹಂತ ಹಂತವಾಗಿ ಈ ಜಾಗ ಕಾಲಿಟ್ಟಾದ್ಮೇಲೆ ನಮಗೆ ಹಿಂದೆ ತಿರುಗಿ ನೋಡಿರೋ ಮಾತಿಲ್ಲ, ಒಳ್ಳೆ ಯಶಸ್ಸೇ ಸಿಕ್ಕಿದೆ. ನೆಕ್ಸ್ಟ್ ಇಯರು ಇಲ್ಲೇ ಖಾಲಿ ಜಾಗ ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಅಲ್ಲಿ ನರ್ಸರಿ ಮಾಡ್ಕೊಂಡು ಇಲ್ಲಿಗೊಂದು ನಮ್ಮ ಶಿರಸಿ ಕಡೆಯಿಂದ ಸುಮಾರು ಜನ ಸರ್ಗಳು ಹೇಳಿದ್ದಾರೆ ಬಯೋಡೈಜೆಸ್ಟರ್ ಒಂದು ತಂದು ಹಾಕಿ ಅಂತೇಳಿ. ಹಾಗಾಗಿ ಅದಕ್ಕಾಗಿ ಇಟ್ಟಿಗೆಗಳ್ನೂ ತಂದಿಟ್ಟಿದ್ದೀನಿ. ಸಾಧ್ಯವಾದರೆ ಈ ವರ್ಷನೇ ಬಯೋಡೈಜೆಸ್ಟರ್ ಮಾಡಿಬಿಟ್ಟು ಇದನ್ನು ನಾವು ಫಿಲ್ಟ್ರ್ ಮಾಡಿ, ನಮ್ಮ ಬಯಲುಸೀಮೆ ಭಾಗದಲ್ಲೆಲ್ಲ ಏನಾಗುತ್ತೆ ಅಂತ ಹೇಳಿದರೆ ಇದನ್ನು ತಗೊಂಡೋಗಿ ಗಿಡದ ಬಡ್ಡೆಗೆ ಹಾಕೋದು ಅವೆಲ್ಲ ಭಾಳ ಕಷ್ಟ ಆಗುತ್ತೆ. ಆ ಸ್ಲರ್ರಿನ ಬಯೋಡೈಜೆಸ್ಟರ್ ಮಾಡಿ ಫಿಲ್ಟ್ರ್ ಮಾಡಿಬಿಟ್ಟು ನೀವು ಡ್ರಿಪ್ಪಿನ ಮುಖಾಂತರ ಕಳಿಸೋವಷ್ಟು ವ್ಯವಸ್ಥೆನ ಮುಂದಿನ ವರ್ಷ ಈ ಟೈಮಿಗೆ ನಾವು ಮಾಡೇ ಮಾಡ್ತೀನಿ. ಅದು ಮಾಡಲಿಲ್ಲ ಅಂತ ಹೇಳಿದರೆ ನಾವು ಭೂಮಿ ಉಳಿಸ್ಕೊಳೋದು ಭಾಳ ಕಷ್ಟ. ಯಾಕೆ ಅಂತ ಹೇಳಿದರೆ ಸಾವಿರದ ಒಂಬೈನೂರ ನಲವತ್ತೇಳು ಸ್ವಾತಂತ್ರ್ಯ ಸಿಗೋ ಹೊತ್ತಿಗೆ ನಮ್ಮಲ್ಲಿ ಮೂವತ್ತು ಕೋಟಿ ಜನಸಂಖ್ಯೆ ಇತ್ತು. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮಗೆ ನೂರೆಂಬತ್ತರಿಂದ ಇನ್ನೂರು ಕೋಟಿ ಜನಸಂಖ್ಯೆ ರೀಚ್ ಆಗಿದೆ. ಎಷ್ಟು ಜನಕ್ಕೆ ಸರ್ಕಾರ ಕೆಲಸ ಕೊಡ್ತದೆ? ಇಲ್ಲಿ ಜನಸಂಖ್ಯೆ ಮಾತ್ರ ಜಾಸ್ತಿ ಆಯಿತು, ನಮ್ಮದು ಭೂಮಿ ಏನು ಒಂದು ಅಡಿ ಜಾಸ್ತಿ ಆಗಲಿಲ್ಲ. ಕುತ್ಕೊಂಡು ತಿಂದೋ ತಿನ್ನೋರ ಸಂಖ್ಯೆ ಜಾಸ್ತಿ ಆಯಿತು, ದುಡ್ಕೊಂಡು ತಿನ್ನೋರ ಸಂಖ್ಯೆ ಕಡಿಮೆ ಆಗಿದೆ. ಭೂಮಿ ಹಾಳಾಗ್ತಾ ಇದೆ, ಮಣ್ಣು ಹಾಳಾಗ್ತಾ ಇದೆ, ಭಾಳಷ್ಟು ಪರಿಸರ ಹಾಳಾಗ್ತಾ ಇರೋದ್ರಿಂದ ನಾವು ಭಾಳಷ್ಟು ಎಚ್ಚೆತ್ಕೋಬೇಕು. ಇನ್ನು ಮಣ್ಣು ಉಳಿಲಿಲ್ಲ ಅಂತ ಹೇಳಿದರೆ ಮನುಷ್ಯ ಉಳಿಯೋದು ಕಷ್ಟ. ಯಾಕೆ ಅಂತ ಹೇಳಿದರೆ ದೂರದ ಅರಬ್ ರಾಷ್ಟ್ರಗಳಿಗೆ ನಮ್ಮಲ್ಲಿರೋ ಸಗಣಿ ಗಂಜನ ವಿಮಾನದಲ್ಲಿ ರಫ್ತು ಮಾಡ್ಕೊಂತಿದ್ದಾರೆ. ಆದರೆ ನಮ್ಮೂರಲ್ಲಿ ನಾವು ಗೊಬ್ಬರ ಮಾಡಿದರೆ ಕೆ ಜಿಗೆ ಹತ್ತು ರೂಪಾಯಿ ಅಂತ ಹೇಳಿದರೆ ಅಯ್ಯೋ ಅದಕ್ಕೆ ಯಾಕೆ ತಂದು ಹಾಕ್ಬೇಕು, ಕಾಡು ಮಣ್ಣು ಮಿಕ್ಸ್ ಮಾಡ್ತಾರೆ, ನೋಡಲ್ಲ ಮಾಡಲ್ಲ. ನಾವು ಇದನ್ನೆಲ್ಲ ಹಾಕ್ಬಿಟ್ಟು ಫಲವತ್ತತೆ ಇದೆ, ಬನ್ನಿ ನೋಡಿ, ನಿಮಗೆ ಇಷ್ಟ ಆದರೂ ತಗೊಳ್ಳಿ, ಇಲ್ಲ ನಿಮ್ಮ ಊರಲ್ಲೇ ಮಾಡ್ಕೊಳ್ಳಿ, ನಾವು ಇದನ್ನು ಮಾರಬೇಕು ಅಂತ ಏನಿಲ್ಲ. ಯಾಕೆ ಅಂತ ನಾವು ಜನಗಳು ನಾವು ಎಚ್ಚೆತ್ಕೊಳ್ಲಿಲ್ಲ ಅಂತ ಹೇಳಿದರೆ ಮುಂದೆ ಮುಂದೆ ಭಾಳಷ್ಟು ನಾವು ಅಪಘಾತಗಳನ್ನ ನಾವು ಎದುರಿಸ್ಬೇಕಾಗತ್ತೆ. ನೀರಿದೆ, ಗಾಳಿ ಇದೆ. ಹಿಂದೆ ಒಂದು ಮಾತು ಹೇಳ್ತಾರೆ, ಮೂರು ಸಾಗರ ನೂರು ಮಂದಿರ ದೈವ ಸಾಸಿರವಿದ್ದರೆ, ಗಂಗೆ ಇದ್ದರೆ ತುಂಗೆ ಇದ್ದರೆ ವರ ಹಿಮಾಲಯವಿದ್ದರೆ ಎನ್ನು ಸಾರ್ಥಕ, ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದಾರೆ ಅಂತೇಳಿ. ಮನೇಲಿ ಐದು ಎಕರೆ ಹತ್ತು ಎಕರೆ ಜಾಗ ಇಟ್ಕೊಂಡು ಯಾವುದೋ ದೂರದ ಬೆಂಗಳೂರಲ್ಲಿ ಐನೂರು ಐದು ಸಾವಿರ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳಕ್ಕೆ ಹೋಗಿ ತಿಂಗಳು ಕೊನೆ ಆದಮೇಲೆ ಅಪ್ಪ ಅಮ್ಮದಿರ ಹತ್ರನೇ ಮತ್ತೆ ಖರ್ಚಿಗೆ ದುಡ್ಡು ಇಸ್ಕೊಂಡು ಅವ್ರದ್ದು ಅವಸ್ಥೆಗಳಿದೆ. ಬನ್ನಿ, ಹೊರಗಡೆ ದೇಶದಿಂದ ಬಂದಂಥ ಗಿಡಗಳಾಗಿರ್ಬೋದು, ನಮ್ಮ ದೇಶದಲ್ಲಿರೋಂಥ ಗಿಡಗಳಾಗಿರ್ಬೋದು, ಎಲ್ಲದನ್ನ ಇಂಪ್ರೂವ್ ಮಾಡ್ಕೊಳ್ಳಿ. ನೀವು ಒಂದು ಹತ್ತು ಜನಕ್ಕೆ ಕೆಲಸ ಕೊಡಿ, ಇಂಥವನ್ನೆಲ್ಲ ಉಪಯೋಗಿಸಿ. ಯಾಕೆ ಅಂತ ಹೇಳಿದರೆ ಪ್ರತಿಯೊಬ್ಬ ರೈತರು ಈ ಥರ ಮಾಡಿದರೆ ನಾವು ತರೋ ಅಂಥ ರಾಸಾಯನಿಕ ಗೊಬ್ಬರಗಳು ಕಾರ್ಖಾನೆಗಳಿಗೆ ಬೀಗ ಹಾಕಿಸ್ಬೋದು. ಇಲ್ಲ ಅಂತ ಹೇಳಿದರೆ ಇನ್ನು ಮುಂದೆ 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 ಹಿರೋಶಿಮಾ ನಾಗಸಾಕಿ ಥರ ಅಣುಬಾಂಬ್ ಬಿದ್ದಾಗ ಅಲ್ಲಿ ಏನು ಬಾಂಬಲ್ಲಿ ಬಿದ್ದಂಥ ನಮಗೆ ಪದಾರ್ಥಗಳು, ಆ ಪದಾರ್ಥಗಳಿಂದ ಬೆಳೆ ಬೆಳಿಬೋದು ಅಂತಾಯಿತು. ಅವತ್ತು ವಿಶ್ವಸಂಸ್ಥೆಯಲ್ಲಿ ಒಂದು ಆರ್ಡರ್ ಕೊಟ್ಟರು, ಪರಮಾಣುಗಳಿಗೆ ಹಾಕಿದಂಥ ವಿಷಾನಿಲಗಳಿಂದ ಭೂಮಿಲಿ ಬೆಳೆ ಬೆಳೀತಾ ಇದೆ, ಆದರೆ ಅದನ್ನು ಇಷ್ಟೇ ಪರ್ಸೆಂಟೇಜ್ ಆಗಿ ಒಂದು ಕ್ಯಾನಿಗೆ ಇಪ್ ಹದಿನಾರು ಲೀಟ್ರಿಗೆ ನೀವು ಇಪ್ಪತ್ತರಿಂದ ಮೂವತ್ತು ಎಮ್ ಎಲ್ ಹಾಕಬೇಕು ಅಂತೇಳಿ ಅವತ್ತು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನಲ್ಲಿ ಇದು ಮಾಡಿದರು. ಕೆಮಿಕಲ್ ಕೆಮಿಕಲ್ ಅಂತೇಳಿ ಅದೀಗ ಮೂವತ್ತಲ್ಲ ಮುನ್ನೂರು ಪಟ್ಟು ಹೆಚ್ಚಾಗಿದೆ. ಸಾಯಿಲ್ ಕಾರ್ಬನ್ ಕಡಿಮೆ ಆಗಿದೆ, ಸಾವಯವ ಇಂಗಾಲ ಇಲ್ಲ, ಮಣ್ಣಲ್ಲಿ ಎರೆಹುಳುಗಳಿಲ್ಲ, ವಿಪರೀತ ಕಳೆನಾಶಕ ಹೊಡಿತಾ ಇದ್ದೀವಿ, ದನದ ಗೊಬ್ಬರದ ಮಾತೇ ಇಲ್ಲ. ಒಬ್ಬೊಬ್ಬ ರೈತ ಮನೇಲಿ ಒಂದೊಂದು ದನ ಸಾಕಿ, ಇಲ್ಲ ಒಳ್ಳೆ ಕಡೆ ಇರೋ ಗೋಶಾಲೆಗೆ ಧರ್ಮ ಮಾಡಿ ಅಲ್ಲಿಂದ ಗೊಬ್ಬರ ತನ್ನಿ ಇಡೀ. ಇಷ್ಟೇ ಆಗಲಿ, ನಿಮ್ಮ ಹತ್ರ ಹತ್ತು ಕೆ ಜಿ ಗೊಬ್ಬರ ಇರಲಿ, ಹತ್ತು ಕೆ ಜಿ ಗೊಬ್ಬರಕ್ಕೆ ನೀವು ಘನಜೀವಾಮೃತ ಮಾಡಿ, ಹತ್ತು ಕೆ ಜಿ ಸಗಣಿ, ಕಡಲೆ ಹಿಟ್ಟು, ಬೆಲ್ಲ, ನಿಮ್ಮ ಜಮೀನಿಂದ ಮಣ್ಣೆಲ್ಲ ಸೇರಿಸ್ಬಿಟ್ಟು ತಗೊಂಡೋಗ್ಬಿಟ್ಟು ಎಲ್ಲೆಲ್ಲಿ ಆಗುತ್ತೋ ಅಲ್ಲಲ್ಲಿ ಭೂಮಿಗೆ ಚೆಲ್ಲಿ. ಯಾಕೆ ಅಂತ ಹೇಳಿದ್ರೆ ಜನಗಳ ಹತ್ರ ನಾನು ಪದೇ ಪದೇ ಹೇಳ್ತಾ ಇರೋದು ಒಂದೇ, ಯಾರು ಕೇಳಿದರು ಮೆಣಸಿನ ಬೀಳಿಗೆ ಎಷ್ಟು ಕೆ ಜಿ ಹಾಕಬೇಕು, ಅಡಿಕೆ ಗಿಡಕ್ಕೆ ಎಷ್ಟು ಕೆ ಜಿ ಹಾಕಬೇಕು, ಕಾಫಿ ಗಿಡಕ್ಕೆ ಎಷ್ಟು ಕೆ ಜಿ ಹಾಕಬೇಕು. ಯಾವತ್ತೂ ತೂಕ ಮಾಡಿ ಅಳತೆ ಮಾಡಿ ಗಿಡಗಳಿಗೆ ಗೊಬ್ಬರ ಹಾಕಕ್ಕೆ ಹೋಗಬೇಡಿ. ನಿಮ್ಮ ಮಣ್ಣಿಗೆ ಎಷ್ಟು ಬೇಕು ಅಂತೇಳಿ ಗೊಬ್ಬರ ಹಾಕಿ. ಯಾಕೆ ಅಂತ ಹೇಳಿದರೆ ಇರೋ ಗೊಬ್ಬರನ ಹಂಚಾಕಿ. ಈ ವರ್ಷ ಹತ್ತು ಎಕರೆಗೆ ಹಾಕ್ತೀರಾ, ಶಕ್ತಿ ಇದೆಯಾ ಬಿಡಿ, ಮುಂದಿನ ವರ್ಷಕ್ಕೆ ಹತ್ತು ಎಕರೆಗೆ, ಮೂರು ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ಒಂದು ಸತಿ. ಯಾಕೆ ಅಂತ ಹೇಳಿದ್ರೆ ಕಾಡಲ್ಲಿ ಯಾರೇನು ನೀರು ಹಾಕಕ್ಕೆ ಹೋಗಲ್ಲ, ಗೊಬ್ಬರ ಹಾಕಕ್ಕೆ ಹೋಗಲ್ಲ. ಅದೇ ಪ್ರಾಣಿಗಳು ಸತ್ತಿರೋ ತ್ಯಾಜ್ಯಗಳಿರುತ್ತೆ, ಆ ತ್ಯಾಜ್ಯಗಳಿಂದ ಮೈಕ್ರೋಬಿಯಲ್ ಆಕ್ಟಿವಿಟೀಸ್ ಆಗುತ್ತೆ, ನಿಮಗೆ ಗಿಡಗಳು ಬೇಕಾದಷ್ಟು ನೀರು ಸಂಗ್ರಹಣೆ ಮಾಡ್ಕೊಂಡಿರುತ್ತೆ. ಇವನ್ನೆಲ್ಲ ನಾವು ನಮ್ಮ ಸ್ವಾರ್ಥಕ್ಕೋಸ್ಕರ ನಾವು ಬಳಸ್ಕೊಂಡಿರೋದನ್ನ ಭೂಮಿನೂ ಹಾಳು ಮಾಡಿದ್ದೀವಿ, ಪರಿಸರನೂ ಹಾಳು ಮಾಡಿದ್ದೀವಿ. ಇನ್ನು ಮುಂದೆ ಮುಂದೆ ಭಾಳಷ್ಟು ಇನ್ನೇನಾದ್ರು ಯುದ್ಧ ಆಗಬೇಕು ಅಂತ ಹೇಳಿದರೆ ಮೂರನೇ ಮಹಾಯುದ್ಧ ಆಗುತ್ತೆ ಅಂತ ಹೇಳ್ತಾರೆ. ಅದು ಯಾವುದಕ್ಕಾಗುವಲ್ಲ, ಕುಡಿಯೋ ನೀರಿಗಾಗಿ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಭಾಳಷ್ಟು ಜನ ಎಚ್ಚೆತ್ಕೊಳ್ಳಿ, ಬನ್ನಿ, ನಿಮ್ಮಲ್ಲೆಲ್ಲಿರೋದು ಉಪಯೋಗಿಸ್ಕೊಳ್ಳಿ, ಒಳ್ಳೆಯದನ್ನು ಮಾಡಿ. ನಾವು ಹುಟ್ಟಿದಂಥ ಊರಲ್ಲಿ ಫಸ್ಟು ನಾವು ನೆಲಕ್ಕೆ ಭೂಸ್ಪರ್ಶ ಮಾಡ್ಬೇಕಾರೆ ಆ ನೆಲದಲ್ಲಿ ಕೈ ಇಟ್ಟು ಹಣೆಗೆ ನಮಸ್ಕರಿಸಿ, ಇವತ್ತು ಒಳ್ಳೇದು ಮಾಡಪ್ಪ ಭಗವಂತ ಅಂತೇಳಿ ಆ ಮಣ್ಣನ್ನು ಕಾಪಾಡ್ಕೊಳ್ಳಿ. ಇಲ್ಲ ಅಂತೇಳಿದರೆ ಮಣ್ಣು ಹಾಳಾದರೆ ಯಾವ ಬೆಳೆನೂ ಬರೋದಿಲ್ಲ. ಭಾಳಷ್ಟು ವಿಚಾರಗಳು ಇನ್ನು ಮುಂದೆ ತಿಳಿಸ್ಬೇಕಾಗಿದ್ದಿದೆ. ಏನು ಓದೋದಲ್ಲ, ಏನು ಸುತ್ತೋದಲ್ಲ, ನಮ್ಮ ಊರಲ್ಲಿರೋ ಜಮೀನನ್ನ ನಾವು ಉದ್ಧಾರ ಮಾಡ್ಕೊಳ್ಳೋಣ, ಅಕ್ಕಪಕ್ಕದವ್ರಿಗೆ ಹೇಳೋಣ, ಒಳ್ಳೇದಾಗೋಣ. ಜಾಸ್ತಿ ಏನಾದ್ರು ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ನನಗೆ ತಿಳಿದಿದ್ದು ನನ್ನ ಅನುಭವದ ನಾನು ಮಾತು ಹೇಳ್ತಾ ಇದ್ದೀನಿ. ಇನ್ನು ಮುಂದೆ ಭಾಳಷ್ಟು ಪ್ರತಿಯೊಬ್ಬರೂ ಎಚ್ಚರವಾಗಿರಿ. ಧನ್ಯವಾದಗಳು, ನಮಸ್ಕಾರ.